ನಮಸ್ತೆ, ನಾನು ಈ ದಿನ ನಂಬರ್ ನಾಲ್ಕರ ಬಗ್ಗೆ ಹೇಳುತ್ತೇನೆ. ಯಾವುದೇ ತಿಂಗಳು ಹುಟ್ಟಿರಲಿ, ನಾಲ್ಕನೇ ತಾರೀಕು, ಹದಿಮೂರನೇ ತಾರೀಕು, ಇಪ್ಪತ್ತೆರಡು, ಮೂವತ್ತೊಂದನೇ ತಾರೀಕು ಹುಟ್ಟಿರಬೇಕು. ಅಥವಾ ನಿಮ್ಮ ಹೆಸರಿನಲ್ಲಿ ಡಿ ಎಂ ಟಿ ಇದ್ದರೆ ನೀವು ನಾಲ್ಕನೇ ಗುಣ ಹೊಂದಿರುತ್ತೀರ. ಇವು ನಿಮಗೆ ಎನರ್ಜಿ ತುಂಬ ಇರುತ್ತದೆ. ಜೀವನದಲ್ಲಿ ಅಂದುಕೊಳ್ಳುವುದೇ ಒಂದು, ಆಗುವುದೇ ಒಂದು. ನೀವು ಸಂಗೀತ ಪ್ರಿಯರು, ಆಕರ್ಷಕ ವ್ಯಕ್ತಿತ್ವ ಹೊಂದಿರುತ್ತೀರಾ. ಆದರೂ ನೀವು ಸ್ವಲ್ಪ ನಿದ್ರಾವಸ್ಥೆಯಲ್ಲಿ ಇರ್ತೀರ. ಅಂದರೆ ನಿಮಗೆ ಯಾರಾದರೂ ಉತ್ತೇಜನ ಕೊಡಬೇಕು, ಪುಷ್ ಮಾಡಬೇಕು, ಮಾಡು ಮಾಡು ಅಂತ ಏನಾದರೂ ಕೆಲಸವನ್ನು, ಆಗ ನೀವು ಮಾಡ್ತೀರಾ, ನಿಮ್ಮ ಎಬಿಲಿಟಿನ ತೋರಿಸ್ತೀರಾ. ನಿಮಗೆ ಶತ್ರುಗಳು ಜಾಸ್ತಿ, ಅಂದರೆ ಸೀಕ್ರೆಟ್ ಎನಿಮೀಸ್ ತುಂಬ ಇರ್ತಾರೆ. ಅವ್ರಿಗೆ ನಿಮಗೆ ಗೊತ್ತಿಲ್ಲದ ಹಾಗೆ ಅವರ ಕೆಲಸ ಮಾಡ್ತಾ ಇರ್ತಾರೆ. ನೀವು ಹಳೆಯ ಪದ್ಧತಿಗಳನ್ನು ಇಷ್ಟಪಡುವುದಿಲ್ಲ, ಮಾಡ್ರನ್ ಥಿಂಕಿಂಗ್ ನಿಮ್ಮದು. ವ್ಯಾಪಾರ ವ್ಯವಹಾರ ಚೆನ್ನಾಗಿ ಮಾಡ್ಬೋದು, ಇಂಜಿನಿಯರಿಂಗು ಆಗುತ್ತೆ, ಮೆಡಿಕಲ್ಲು, ದೊಡ್ಡ ದೊಡ್ಡ ಕೈಗಾರಿಕೆ ಉದ್ಯಮಿಗಳನ್ನು ಸ್ಥಾಪನೆ ಮಾಡ್ತೀರಾ, ಬಿಲ್ಡಿಂಗ್ ಕಾಂಟ್ರಾಕ್ಟ್ರು ಆಗ್ಬೋದು, ಜ್ಯೋತಿಷ್ಯನೂ ಕಲಿಯಬಹುದು. ನಿಮಗೆ ಆರೋಗ್ಯ ಸಮಸ್ಯೆ ಅಂದರೆ ಸ್ವಲ್ಪ ಉಸಿರಾಟದ ತೊಂದರೆ ಬರ್ಬೋದು, ರಕ್ತಹೀನತೆ, ಸ್ವಲ್ಪ ಮಾನಸಿಕ ಚಿಂತೆ, ಯೋಚನೆ, ಚಿಂತೆ ಮಾಡುವುದು ಕಮ್ಮಿ ಮಾಡಿ. ಕಾಲು, ಕೈ ಅಥವಾ ಪಾದಗಳ ಸಮಸ್ಯೆ ಬರಬಹುದು, ಯೂರಿನರಿ ಇನ್ಫೆಕ್ಷನ್ ಆಗಬಹುದು. ನಿಮಗೆ ಏನಿದ್ರೂ ನಲವತ್ತು ವರ್ಷದ ಮೇಲೆ ತುಂಬ ಆಸ್ತಿ ಅಂತಸ್ತು ಎಲ್ಲ ಸಿಗುತ್ತದೆ. ನಿಮಗೆ ಮದುವೆ ಆಗಬೇಕಂದ್ರೆ ಹುಡುಗಿ ಅಥವಾ ಹುಡುಗ ಇಪ್ಪತ್ತೊಂಬತ್ತು ಫೆಬ್ರವರಿಯಿಂದ ಇಪ್ಪತ್ತು ಮಾರ್ಚ್ ಒಳಗೆ ಹುಟ್ಟಿರೋರು, ಅಥವಾ ಇಪ್ಪತ್ತೊಂಬತ್ತು ಅಕ್ಟೋಬರಿಂದ ಇಪ್ಪತ್ತು ನವೆಂಬರ್ ಒಳಗೆ ಹುಟ್ಟಿರೋರು, ಅಥವಾ ಯಾವುದೇ ತಿಂಗಳಲ್ಲಿ ಒಂದನೇ ತಾರೀಕು, ಒಂದು ಅಂದರೆ ಹತ್ತು ಆಗುತ್ತೆ, ಅಥವಾ ಎರಡು ಇಪ್ಪತ್ತು ಆಗುತ್ತೆ, ನಾಲ್ಕು ನಾಲ್ಕು ಹದಿಮೂರು ಒಂದು ಬಿಟ್ಟು ಬೇರೆ ಯಾವ ನಂಬರು ಮಾಡ್ಕೋಬೋದು. ಹದಿಮೂರು ಎಂಟು ಸ್ವಲ್ಪ ಪ್ರಾಬ್ಲಮ್ ಇದೆ, ಹಾಗಾಗಿ ಏಳನೇ ತಾರೀಕು ಆಗುತ್ತೆ ಅಥವಾ ಹದಿನಾರನೇ ತಾರೀಕು ಆಗುತ್ತೆ. ನಿಮ್ಮ ಫ್ರೆಂಡ್ ಯಾರನ್ನಾರು ಮಾಡ್ಕೊಳ್ಳೋದಾದರೆ ಒಂದನೇ ತಾರೀಕು, ಎರಡು, ನಾಲ್ಕು, ಐದು, ಏಳು, ಒಂಬತ್ತನೇ ತಾರೀಕು ಅವ್ರನ್ನ ಫ್ರೆಂಡ್ ಮಾಡ್ಕೋಬೋದು. ನಿಮಗೆ ಒಳ್ಳೆಯ ದಿನ ಅಂದರೆ ಭಾನುವಾರ, ಸೋಮವಾರ, ಶನಿವಾರ ಒಳ್ಳೆಯ ದಿನ. ಬುಧವಾರ ಟ್ರೈ ಮಾಡ್ಬೋದು ಏನಾದರೂ ಒಳ್ಳೆಯ ಕೆಲಸ ಮಾಡೋಕ್ಕೆ. ಕಲ್ಲರ್ಗಳಲ್ಲಿ ತಿಳಿ ಹಳದಿ, ನೀಲಿ, ಬಿಳಿ ಅಥವಾ ಮೆರೂನು, ಸ್ವಲ್ಪ ಗ್ರೇ ಕಲರು, ಒಂದು ಬೂದಿ ಬಣ್ಣ ಅದು ಯೂಸ್ ಮಾಡ್ಬೋದು. ವಜ್ರ, ಹವಳ, ಮುತ್ತು ಕೈಗೆ ಹಾಕೋ ಹಾಕಿಕೊಳ್ಳಬಹುದು. ಇಂಪಾರ್ಟೆಂಟ್ ಇಯರ್ಸ್ ಅಂದರೆ ನಿಮ್ಮ ವರ್ಷದಲ್ಲಿ ಲಕ್ಕಿ ಇಯರ್ ಅಂದರೆ ಇಪ್ಪತ್ತೆರಡನೇ ವರ್ಷದಲ್ಲಿ ಏನಾದರೂ ಒಂದು ಒಳ್ಳೆಯದಾಗುತ್ತೆ. ಮೂವತ್ತೊಂದು, ನಲವತ್ತು, ನಲವತ್ತೊಂಬತ್ತು, ಐವತ್ತೆಂಟು, ಅರವತ್ತೇಳು ಅಥವಾ ಎಪ್ಪತ್ತಾರು. ನಿಮ್ಮ ಪೂರ್ವ ದಿಕ್ಕು ನಿಮಗೆ ಒಳ್ಳೆಯದು. ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಬರ್ಬೋದು. ಶನಿ ಅಥವಾ ಹನುಮಂತನ ಜಪ ಮಾಡಿ, ರಾಹುವಿನ ಮಂತ್ರ ಅಥವಾ ಶಿವನ ಮಂತ್ರ ಜಪ ಮಾಡಿ. ಸಾಧ್ಯವಾದರೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಇಲ್ಲ ತಿರುಪತಿಗೆ ಹೋಗಿ ಬನ್ನಿ, ಕಾಳಹಸ್ತಿಗೆ ಒಮ್ಮೆ ಭೇಟಿ ನೀಡಿ, ತುಂಬ ಒಳ್ಳೆಯದಾಗುತ್ತದೆ.